ಏಳನೇ ಪ್ರಶ್ನೆಯನ್ನ ಗಮನಿಸಿ. ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯ? ಸೊ ಇಲ್ಲಿ ಒಂದು ಘಟನೆಯ ಸಂಭವನೀಯತೆ ಯಾವಾಗಲೂ ಝೀರೋ ಮತ್ತು ಒಂದರ ನಡುವೆ ಇರುತ್ತದೆ. ಓಕೆ, ಸೊ ಇಲ್ಲಿ one by five, so one by five ಅಲ್ವಾ? ಒನ್ ಬೈ ಫೈವ್ ಎಷ್ಟು ಬರುತ್ತೆ? ಐದ್ ಒಂದ್ಲೆ ಐ ಎರಡ್ಲೆ ಹತ್ತು, zero point two, zero point two. So ಇದು ಒಂದು ಮತ್ತು ಝೀರೋ ಮತ್ತು ಒಂದರ ನಡುವೆ ಇದೆ. ಸೊ ಉಳಿದಿರೋದನ್ನ ಚೆಕ್ ಮಾಡೋಣ. ಸೊ ಇಲ್ಲಿ ಬಿ ಏನಿದೆ ಒನ್ ಪಾಯಿಂಟ್ ಫೈವ್ ಇದೆ ಅಲ್ವಾ? ಸೊ ಇದು ಒಂದಕ್ಕಿಂತ ಹೆಚ್ಚು. ಸೊ ಇದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ. ಐದು ಬೈ ಎರಡು, ಸೊ ಇದು ಎಷ್ಟು ಬರುತ್ತೆ? ಟೂ ಪಾಯಿಂಟ್ ಫೈವ್ ಬರುತ್ತೆ. ಸೊ ಇದು ಏನಾಗಿದೆ? ಒಂದಕ್ಕಿಂತ ಹೆಚ್ಚಿದೆ. ಸೊ ಇದು ಕೂಡ ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ. ಮೈನಸ್ ಫೈವ್, ಸೊ ಇದೇನಾಗಿದೆ ಹೇಳಿ? ಝೀರೋಕ್ಕಿಂತ ಕಡಿಮೆ ಇದೆ. ಸೊ ಇದು ಕೂಡ ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ. ಬಟ್ ಇಲ್ಲಿ ನೋಡಿ ಝೀರೋ ಪಾಯಿಂಟ್ ಟೂ ಅಂದ್ರೆ ಒನ್ ಬೈ ಫೈವ್ ಏನಾಗುತ್ತೆ ಹೇಳಿ? ಘಟನೆಯ ಸಂಭವನೀಯತೆ ಆಗಿರತ್ತೆ. ಸೊ ಹಾಗಾಗಿ ಇದು ಎ ಏನಾಗತ್ತೆ? ಸರಿಯಾದ ಉತ್ತರ ಆಗತ್ತೆ.